ಹಲೋ ಎವ್ರಿವನ್, ನಾನು ಸುಜಾತ. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ, ಅಂದರೆ ಹೆಲ್ದಿ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಅದೇನೆಂದರೆ ರಾಗಿ ದೋಸೆ. ಸೊ ರಾಗಿನ ಇಂಗ್ಲೀಷಲ್ಲಿ ಫಿಂಗರ್ ಮಿಲೆಟ್ ಅಂತ ಹೇಳ್ತಾರೆ. ಸೊ ಅದನ್ನು ದೋಸೆ ಮಾಡಿಬಿಟ್ಟು ನಾನು ನಿಮ್ಗೆ ತೋರಿಸ್ತಿದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಲೇ ಇರೋರು ಇನ್ನೂ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನೆಲ್ಲ ವೀಡಿಯೋಸ್ನ ನೋಡಿ ಅಂತ ಕೇಳಿಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ರಾಗಿ ತುಂಬ ಹೆಲ್ದಿ ಗ್ರೈನು. ಸೊ ಇದು ರಿಚ್ ಇನ್ ನ್ಯೂಟ್ರಿಷನ್ನು. ಇದರಲ್ಲಿ ತುಂಬಾ ಐರನ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ ಮತ್ತು ಫೈಬರ್ ಇರುತ್ತೆ. ಸೊ ಇದನ್ನು ತಿನ್ನೋದ್ರಿಂದ ಹಸಿವು ತುಂಬ ಕಮ್ಮಿ ಆಗುತ್ತೆ. ಆದ್ದರಿಂದ ಈ ರಾಗಿನ ವೆಯ್ಟ್ ಲಾಸ್ ಏಜೆಂಟ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ನೀವು ಅಂದರೆ ಡಯಟಲ್ಲಿರೋರು, ಡಯಟ್ ಪ್ಲ್ಯಾನ್ ಮಾಡ್ತಿರೋರು ರಾಗಿನ ನಿಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಬೋದು. ಅದರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬನ್ನಿ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನಿಲ್ಲಿ 3 ಕಪ್ ರಾಗಿ ತೊಗೊಂಡಿದ್ದೀನಿ. ಸೊ 3 ಕಪ್ ರಾಗಿನಲ್ಲಿ ನಿಮ್ಗೆ ಹೆಚ್ಚು ಕಮ್ಮಿ ಒಂದು 5ರಿಂದ 6 ಜನಕ್ಕೆ ಬ್ರೇಕ್ಫಾಸ್ಟ್ಗೆ ಆಗುತ್ತೆ. ಇದನ್ನು ಚೆನ್ನಾಗಿ ತೊಳಿಬೇಕು. ನೀರು ಹಾಕೊಂಡ್ಬಿಟ್ಟು ಒಂದು 2-3 ಸತಿನಾದ್ರೂ ತೊಳಿಬೇಕು. ಅಂದರೆ ಮೇಲ್ಗಡೆ ಸಿಪ್ಪೆ ಸಿಪ್ಪೆ ಇರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ಹೋಗಬೇಕು. ಹೋದರೆ ಚೆನ್ನಾಗಾಗುತ್ತೆ ದೋಸೆ. ಇಲ್ಲ ಅಂದರೆ ಹಿಟ್ಟು ರುಬ್ಬಿದಾಗ ತುಂಬ ತರಿ ತರಿಯಂಗಿರುತ್ತೆ, ದೋಸೆ ಬಿಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟೇ ನೀಟಾಗಿ ತೊಳ್ಕೊಂಡ್ಬಿಟ್ರೆ ಬೆಟ್ರಾಗಿರುತ್ತೆ. ನೋಡಿ, ಈಗ ಅಕ್ಕಿ ನೋಡಿ ಮೇಲೆ ಎಷ್ಟು ಸಿಪ್ಪೆ ಹಂಗಿದೆ, ಅದನ್ನೆಲ್ಲ ಚಲ್ಕೊಂಡು ಮತ್ತೆ ಮತ್ತೆ ತೊಳ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ತೊಳೆದಾದ್ಮೇಲೆ ಇದನ್ನು ನೆನಾಕಿಡಬೇಕು. ಇದನ್ನು ಆಲ್ಮೋಸ್ಟ್ ಒಂದು 10 ಅವರ್ಸ್ ಆದರೂ ನೆಂದರೆ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೂ ಒಂದು 8 to 9 hours ಅಂತೂ ನೆನೆಲೇಬೇಕು. ಇದು ರಾಗಿ ನೆನೆಯೋದು ಸ್ವಲ್ಪ ಲೇಟು, ಹಾಗಾಗಿ ರಾಗಿನ ಫಸ್ಟ್ ನೆನಾಕ್ಬಿಡ್ತೀನಿ. ನಾನು ಆಲ್ಮೋಸ್ಟ್ ಇದನ್ನು ಬೆಳಗ್ಗೆ 9 ಗಂಟೆ ಹಂಗೆ ನೆನಾಕ್ತಿದ್ದೀನಿ. ಇಲ್ಲಿ ರಾಗಿ ಮಾತ್ರ ನೆನಾಕಿಟ್ಟಿದ್ದೀನಿ ನಾನೀಗ. ಅಂದರೆ ಉದ್ದಿನಬೇಳೆನೂ ಸ್ವಲ್ಪ ಯೂಸ್ ಮಾಡ್ತೀನಿ, ಬಟ್ ಅದನ್ನು ಈಗ ನೆನಾಕಿಲ್ಲ. ಈಗ ಮಧ್ಯಾಹ್ನ 3 ಗಂಟೆ, 3 ಗಂಟೆ ಟೈಮಲ್ಲಿ ನಾನು ಒಂದು 1/4 ಕಪ್ ಉದ್ದಿನಬೇಳೆ ಮತ್ತು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಮೆಂತ್ಯಕಾಳು. ಇವು ಮೂರನ್ನು ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ನೆನಾಕ್ತಿದ್ದೀನಿ. ಇದು ಒಂದು 3 ಅವರ್ಸ್ ನೆಂದರೆ ಸಾಕು, ಹಾಗಾಗಿ ಇದನ್ನು ಲೇಟಾಗಿ ನೆನೆಸಿರ್ತಿದ್ದೀನಿ. ಇಲ್ಲಿ ಉದ್ದಿನಬೇಳೆನೇ ತುಂಬ ಹಾಕಲ್ಲ, ಸ್ವಲ್ಪ ನೋಡಿ ಒಂದು 1/4 ಕಪ್ಪಷ್ಟು ಅಷ್ಟೇ ಯೂಸ್ ಮಾಡಿರೋದು. ಈಗ ಉದ್ದಿನಬೇಳೆನೂ ನೆನಾಕಿಟ್ಟಾಯ್ತು. ಈಗ ರಾಗಿ ನೋಡಿ ನೆಂದಿದೆ. ಇದು ಆಲ್ಮೋಸ್ಟ್ ಹೇಳಿದ್ನಲ್ಲ, ಈಗ 6 ಓ ಕ್ಲಾಕು, ನಾನು ಬೆಳಗ್ಗೆ 9ಗೆ ನೆನಾಕಿರೋದು. 9 ಅವರ್ಸ್ ನೆಂದಿದೆ ಈಗ ರಾಗಿ. ಇದನ್ನು ಈಗ ನಾನು ಗ್ರೈಂಡ್ ಮಾಡ್ಕೊತೀನಿ. ಸೊ ಸ್ವಲ್ಪ ಅಂದರೆ 2 ಸತಿನ ರುಬ್ಕೊತೀನಿ, ಯಾಕೆಂದರೆ 3 ಕಪ್ ಇರೋದ್ರಿಂದ. ಈಗ ಒಂದು ಸತಿ ಅದೇ ನೀರು ಹಾಕ್ಕೊಂಬಿಟ್ಟು ಎಷ್ಟು ಬೇಕಷ್ಟು ಚೆನ್ನಾಗಿ, ಅಂದರೆ ತುಂಬ ನುಣ್ಣಗೆ ರುಬ್ಕೋಬೇಕು ಇದನ್ನು. ಅದು ಸ್ವಲ್ಪ ಲೇಟ್ ಆಗುತ್ತೆ, ರುಬ್ಬೋದು ಲೇಟ್ ಆಗುತ್ತೆ ಆ್ಯಕ್ಚುಲಿ. ನೆನೆಯೋದು ಹೆಂಗೆ ಲೇಟ್ ಆಗುತ್ತೋ ರುಬ್ಬೋದು ಕೂಡ ಸ್ವಲ್ಪ ಲೇಟೇ. ನೋಡಿ, ಈಗ ಇದನ್ನು ರುಬ್ಬಿದ್ದಾಯಿತು. ನೋಡಿ ನುಣ್ಣಗಾಗಿದೆ, ನೋಡಿ ಏನು ಕಾಣಿಸಲ್ಲ ಈಗ, ರಾಗಿ ಥರ ಕಾಣಿಸ್ತಿಲ್ಲ. ಸೊ ಈ ಥರ ಆದಮೇಲೆ ಇದನ್ನು ತೆಗೆದು ಒಂದು ಬೇರೆ ಪಾತ್ರೆಗೆ ಹಾಕೋಣ. ಹಾಕೊಂಡ್ಬಿಟ್ಟು ಮಿಕ್ಕಿದ್ನು ರುಬ್ಕೊಳ್ಳೋಣ.
ಮತ್ತು ಇನ್ನೊಂದಿತ್ತಲ್ಲ, ಇನ್ನೊಂದು ಸತಿ ರುಬ್ಕೋಬೇಕಿತ್ತಲ್ಲ, ಸೊ ಅದನ್ನು ರುಬ್ಕೊಂಡು ಅದನ್ನು ಕೂಡ ಹಿಟ್ಟೊಳಗೆ ಸೇರಿಸ್ತಾ ಇದ್ದೀನಿ. ಈಗ ರಾಗಿ ರುಬ್ಬಿದ್ದಾಯ್ತು. ಉದ್ದಿನ ಬೇಳೆನೂ ನೆಂದಿದೆ ಈಗ, ಅದು 3 ಅವರ್ಸ್ ನೆಂದಿದೆ ಈಗ. ಈಗ ಇದನ್ನು ಕೂಡ ರುಬ್ಕೊಳ್ಳೋಣ ನುಣ್ಣಗೆನೆ. ನೋಡಿ, ಅದೇ ಜಾರ್ಗೆ ಹಾಕೊಂಡಿದ್ದೀನಿ, ಮಿಕ್ಸಿ ಜಾರ್ಗೆ ರಾಗಿ ಇದೆ ರುಬ್ಬಿದ್ಕೆನೆ. ಸೊ ಅದನ್ನು ನುಣ್ಣಗೆ ರುಬ್ಕೊಂಡೆ. ಸ್ವಲ್ಪನೇ ಹಿಟ್ಟಾಗುತ್ತದೆ ಆ್ಯಕ್ಚುಲಿ, ರಾಗಿನೇ ಇದ್ರಲ್ಲಿ ಫುಲ್ ಇರೋದು. ಈ ಉದ್ದಿನ ಬೇಳೆನೂ ರುಬ್ಬ ಹಾಕಿದ್ಮೇಲೆ ಎರಡನ್ನೂ ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಮಿಕ್ಸ್ ಮಾಡಾದ್ಮೇಲೆ ಇದನ್ನು ನಾನೀಗ ಫ್ರಿಜ್ಜಲ್ಲಿ ಫರ್ಮೆಂಟಿಗೆ ಇಕ್ತಿದ್ದೀನಿ. ಅಂದರೆ ಹೊರಗಡೆ ರೂಮ್ ಟೆಂಪ್ರೇಚರಲ್ಲಿ ಇಕ್ಕಲ್ಲ, ಯಾಕೆಂದರೆ ತುಂಬ ಬೇಗ ಹುಳಿ ಬಂದ್ಬಿಡುತ್ತೆ ರಾಗಿ. ಹಾಗಾಗಿ ಇದನ್ನು ಫ್ರಿಜ್ಜಲ್ಲಿ ಇಡ್ತಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಎದ್ದು ತಕ್ಕೊತೀನಿ. ಸೊ ನೋಡಿ, ಇದು ಫ್ರಿಜ್ಜಲ್ಲಿ ಇಟ್ಟು ಬೆಳಗ್ಗೆ ತೆಗ್ದಿರೋದು ನಾನು ಇದನ್ನು. ಇದು ತೆಗೆದಾದ್ಮೇಲೆ ಇದಕ್ಕೆ ಈಗ ನಾನು ಉಪ್ಪು ಮತ್ತು ಉಪ್ಪು ಮಾತ್ರ ಸೇರಿಸೋದು, ಸೋಡಾ ಏನು ಸೇರಿಸಲ್ಲ, ಉಪ್ಪು ಮಾತ್ರ ಸೇರಿಸ್ಕೊತೀನಿ. ನೋಡಿ, ಇದು ಆದರೆ ಇದು ಉಪ್ಪೇನು ಬರಲ್ಲ, ಬಟ್ ಚೆನ್ನಾಗಿ ನೆಂದಿರುತ್ತೆ. ಈಗ ಇದಕ್ಕೆ ಉಪ್ಪು ಸೇರಿಸ್ಕೊತೀನಿ ನಾನು. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ನಾನು. ಉಪ್ಪು ಹಾಕ್ಬಿಟ್ಟು ಮತ್ತೆ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ, ಅಂದರೆ ಉಪ್ಪೆಲ್ಲ ನೀಟಾಗಿ ಕರ್ಕೊಳ್ಳಿ ಅದಕ್ಕೆ. ಮತ್ತು ಇಲ್ಲಿ ಹಿಟ್ಟು ಸ್ವಲ್ಪ ಗಟ್ಟಿ ಇರಂಗೆ ಅನಿಸ್ತಿದೆ ನನಗೆ, ಹಾಗಾಗಿ ಇನ್ನು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊತೀನಿ. ಅಂದರೆ ಸ್ವಲ್ಪ ತೆಳ್ಳಗಿರಬೇಕು ಹಿಟ್ಟು, ಅಂದರೆ ದೋಸೆ ಬಿಡೋ ಅದಕ್ಕೆ ಇರಬೇಕು. ಹಾಗಾಗಿ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದಕ್ಕೆ ಮಾಡ್ಕೊತಿದ್ದೀನಿ. ನೋಡಿ, ಕರೆಕ್ಟ್ ಆದ ಇದೆ ಈಗ ಇದು. ಈಗ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಇದಕ್ಕೆ ಒಂದು ಚಟ್ನಿನೂ ಮಾಡ್ಕೊಳ್ಳೋಣ. ಇದಕ್ಕೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇವತ್ತು ನಾನು ಕಾಯಿ ಚಟ್ನಿನೇ ಮಾಡ್ಕೊತೀನಿ. ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಇಲ್ಲಿ ಕಾಯಿ ಚಟ್ನಿಗೆ ನಾನಿಲ್ಲಿ ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಅಂದರೆ ಒಂದು 2-3 ಡ್ರಾಪ್ ಎಣ್ಣೆ ಹಾಕ್ಬಿಟ್ಟು ಇದನ್ನು ಹುರ್ಕೊಳ್ಳೋಣ. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳೋಣ. ಇದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಅಂದರೆ ಆಗಿದೆ ಅಂತ ಆದಮೇಲೆ ಇದಕ್ಕೆ ಒಂದು 2ರಿಂದ 3 ಎಸಲು ಬೆಳ್ಳುಳ್ಳಿ ಮತ್ತು ಒಂದು 10 ಎಲೆಯಷ್ಟು ಕರಿಬೇವಿನ ಸೊಪ್ಪು ಸೇರಿಸ್ಕೊತಿದ್ದೀನಿ. ಅದನ್ನು ಹಾಕ್ಬಿಟ್ಟು ಮತ್ತೇನು ತುಂಬ ಹುರಿಯೋದು ಬೇಡ, ಒಂದು ನಿಮಿಷ ಹಿಂಗೆ ಹುರಿಯೋಣ ಸಾಕು. ಏಕೆಂದರೆ ಅದು ಕಾವಿಗೆನೆ ಚೆನ್ನಾಗಿ ಆಗುತ್ತೆ. ಸೊ ಇಷ್ಟು ಇದು ಮಾಡಿಬಿಟ್ಟು ಇದನ್ನ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಸೈಡಲ್ಲಿ ಇಡ್ತೀನಿ. ಅಂದರೆ ಮೆಣಸಿನ್ಕಾಯಿ ತಣ್ಣಗಾದ್ಮೇಲೆ ರುಬ್ಕೋಬೇಕು. ಹಾಗಾಗಿ ನಾನಿಲ್ಲಿ 2 ಕಪ್ಪಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೆ. ಈಗ 2 ಕಪ್ ತೆಂಗಿನ ತುರಿ ಮತ್ತು ಇದಕ್ಕೆ 1 ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ತಿದ್ದೀನಿ. ನೋಡಿ, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ರುಬ್ಕೊಳ್ಳಿ. ಮತ್ತು ಹುಣಸೆಹಣ್ಣು ಸ್ವಲ್ಪ, ಅಂದರೆ ಒಂದು ಚಿಕ್ಕ ಗೋಲಿಗಾತ್ರದಷ್ಟು ಹುಣಸೆಹಣ್ಣನ್ನ ತುಳಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ತಣ್ಣಗಾಗಿದೆ, ಇದನ್ನು ಕೂಡ ಅದರೊಳಗೆ ಸೇರಿಸ್ಕೊತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಿಮಗೆ ತರಿ ತರಿ ಬೇಕು ಅಂದರೆ ತರಿ ತರಿ ಕೂಡ ರುಬ್ಕೋಬೋದು, ಅಥವಾ ತುಂಬ ಫೈನ್ ಪೇಸ್ಟ್ ಆಗಬೇಕು ಅನ್ನಂಗಿದ್ರೆ ಚೆನ್ನಾಗಿ ನುಣ್ಣಗೂ ರುಬ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ತರಿ ತರಿ ಹಂಗೆ ಇಟ್ಕೊಂಡಿದ್ದೀನಿ.
ಈಗ ಈ ಚಟ್ನಿಗೊಂದು ಲೈಟಾಗಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಕೊಟ್ಬಿಟ್ಟು ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಈಗ ದೋಸೆ ಮಾಡೋಣ. ಈಗ ದೋಸೆಗೆ ನಾನು ಹೆಂಚು ಕಾಯಕ್ಕಿಟ್ಟಿದ್ದೆ. ಸೊ ಕಾದಿದೆ. ಕಾದ್ಮೇಲೆ ಇದಕ್ಕೆ ಒಂದು ಸೌಟಷ್ಟು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ಇದು ಈಸಿಯಾಗಿ ಸ್ಪ್ರೆಡ್ಡು ಆಗುತ್ತೆ ನಿಮಗೆ ಈ ಹಿಟ್ಟು, ಮತ್ತು ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಈಸಿಯಾಗಿ ಬರುತ್ತೆ ನೋಡಿ. ಮತ್ತು ಕ್ರಿಸ್ಪಿಯಾಗೂ ಇರುತ್ತೆ ದೋಸೆ. ಅಂದರೆ ಅಕ್ಕಿ ದೋಸೆ ಏನಿರುತ್ತೆ ಅದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಅಂದರೆ ತುಪ್ಪನ ಆ್ಯಡ್ ಮಾಡಿಕೊಂಡು ತಿನ್ಕೋಬೋದು, ಒಳ್ಳೆ ಟೇಸ್ಟ್ ಆಗಿರುತ್ತೆ ಮತ್ತು ಹೆಲ್ದಿನೂ ಹೌದು ಇದು. ತುಪ್ಪ ತಿನ್ನೋದ್ರಿಂದ ನಮ್ಮ ಬೋನ್ಸು ಸ್ಟ್ರಾಂಗ್ ಆಗುತ್ತೆ ಮತ್ತು ನಮ್ಮ ಸ್ಕಿನ್ನು ಒಂಥರ ಹೆಲ್ದಿಯಾಗಿರುತ್ತೆ. ಹಾಗಾಗಿ ತುಪ್ಪ 1-2 ಸ್ಪೂನು ಡೈಲಿ ತಿನ್ನೋದ್ರಿಂದ it's good for health. ನಾವು ದೋಸೆ ಅಂದರೆ ಆಲ್ಮೋಸ್ಟ್ ಅಕ್ಕಿದೇ ಮಾಡ್ತೀವಿ. ಈ ಥರ ಮಿಲೆಟ್ಸ್ದೆಲ್ಲ ತುಂಬ ಕಮ್ಮಿ ಮಾಡೋದು. ಇವತ್ತು ರಾಗಿದು ಮಾಡಿದ್ದೀನಿ. ಬೇಕಿದ್ರೆ ನೀವು ಇದೇ ಥರ ಬೇರೆ ಮಿಲೆಟ್ಸ್ ಕೂಡ ಮಾಡ್ಕೋಬೋದು. ಅಂದರೆ ನವಣೆ, ಊದ್ಲು ಮತ್ತು ಕೊರ್ಲು, ಆ ಥರ ಸುಮಾರು ಇದೆ, ಸುಮಾರು ಮಿಲೆಟ್ಸ್ ಇದೆ. ನಿಮಗೆ ಯಾವುದು ಅಂದರೆ ಸಿಗುತ್ತೋ ಅದರಲ್ಲಿ ಆರಾಮಾಗಿ ಈ ಥರ ಮಾಡ್ಕೊಂಡು ತಿನ್ಬೋದು. ನೋಡಿ, ಈಗ ರಾಗಿ ದೋಸೆ ಮತ್ತು ಕಾಯಿ ಚಟ್ನಿ ರೆಡಿ ಇದೆ. ಅಂದರೆ ರಾಗಿ ದೋಸೆಗೆ ಕಾಯಿ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಬೇರೆ ವೀಡಿಯೋಸನ್ನು ನೋಡಿ. Thanks for watching this video. Take care. Bye.